ನಿಜವಾಗ್ಲೂ ಅಪರೂಪದವರು, ಸಹೃದಯಿಗಳು. ಈ ಥರದ ರಾಜಕಾರಣದಲ್ಲಿ ಸಿಗುವಂಥವ್ರು ಭಾಳ ಕಡಿಮೆ, ವಿರಳ. ಅದರಲ್ಲೂ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಅವರು ರಾಜ್ಯದಲ್ಲಿ ಒಂದು ನಿಜವಾದ ಟರ್ನಿಂಗ್ ಪಾಯಿಂಟ್. ಅದರಲ್ಲೂ Bengaluru ಇಗೆ ಅವರು ಕೊಟ್ಟಿರುವಂಥ ಕೊಡುಗೆ ಸದಾ Bengaluru ಇಗೆ ನೆನಪಿಸ್ಬೇಕು. ಒಂದು ಕಡೆ ಮೂಲಭೂತ ಸೌಕರ್ಯಗಳು, ಇನ್ನೊಂದು ಕಡೆ ಕುಡಿಯೋ ನೀರಿನ ವ್ಯವಸ್ಥೆ, ಕಾವೇರಿಯ ಒಂದು ಸಮಸ್ಯೆ ಬಗೆಹರಿಸೋದ್ರಲ್ಲಿ. ಯಾಕಂದರೆ ಅದೇ ಸಂದರ್ಭದಲ್ಲಿ ಮಾನ್ಯ ಅನಂತಕುಮಾರ್ ಅವರು ಕೇಂದ್ರದಲ್ಲಿ ನಗರಾಭಿವೃದ್ಧಿ ಸಚಿವರಾಗಿದ್ದರು. ಭಾಳ ಜನ ಹೇಳೋರು, ಒಂದು ಕಡೆ it is an excellent combination, ಕೇಂದ್ರದ ನಗರಾಭಿವೃದ್ಧಿ ಸಚಿವರು ಮತ್ತು ರಾಜ್ಯದ ಮುಖ್ಯಮಂತ್ರಿಗಳು ಇಬ್ಬರೂ ಅದೇ ಥರದ ಸ್ವಭಾವ ಗುಣಗಳನ್ನು ಹೊಂದಿದ್ರು. ರಾಜಕೀಯವಾಗಿ ವಿರೋಧ ಪಕ್ಷದಲ್ಲಿ ಇದ್ದರೂ BJPಯು ಅಧಿಕಾರಕ್ಕೆ ಬರಬೇಕು ಅಂತ ಬಹಳ ಪ್ರಬಲವಾಗಿ ಹೋರಾಟ ನಡೆಸಿರುವಂಥ ಸಂದರ್ಭ ಅದು 2001, 2003. ಆದರೆ ಅವನ್ನೆಲ್ಲ ಪಕ್ಕಕ್ಕಿಟ್ಟು ಇವತ್ತೇನು Bengaluru ಇನಲ್ಲಿ ನಾವು ಇಷ್ಟೊಂದು ಫ್ಲೈಓವರ್ ನೋಡ್ತಿರ್ಬೋದು, ಮೆಟ್ರೋನೂ ಅದೇ ಸಂದರ್ಭದಲ್ಲೇ ಪಾಸಾಗಿರುವಂಥದ್ದು ಇರ್ಬೋದು.